ಮುಂಬರುವ ಜಿಲ್ಲಾ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ ಚುನಾವಣಾ ಹಿನ್ನೆಲೆಯ ವಿಚಾರವಾಗಿ ಬೀದರ್ನಲ್ಲಿ ಮಾಜಿ ಶಾಸಕ ashok kheny ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಬೀದರ್ ದಕ್ಷಿಣ ಕ್ಷೇತ್ರದ ಮಾಜಿ ಶಾಸಕ ashok kheny ಕ್ಷೇತ್ರದಲ್ಲಿ ಜನರ ಸೇವೆ ಮಾಡೋ ಕಾರ್ಯಕರ್ತರು ಅರ್ಜಿ ಕೊಟ್ರೆ ಅವರಿಗೆ ಟಿಕೆಟ್ ಕೊಡಿಸಲು ಯತ್ನವನ್ನ ಮಾಡ್ತೀವಿ. ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಹಾಗೂ ಡಿಸಿಸಿ ಜಿಲ್ಲಾಧ್ಯಕ್ಷರ ಜೊತೆ ಚರ್ಚೆಯನ್ನ ಮಾಡಿ ಟಿಕೆಟ್ ಫೈನಲ್ ಅಂತ ಹೇಳಿ ಮಾಜಿ ಶಾಸಕ ashok kheny ಹೇಳಿದ್ದಾರೆ. ಇನ್ನು ಕ್ಷೇತ್ರದ ಜನರ ಸಮಸ್ಯೆ ಏನೇ ಇದ್ರೂ ಕೂಡ ತಮ್ಮ ಕಚೇರಿಗೆ ಬಂದು ಸಂಪರ್ಕವನ್ನ ಮಾಡಿ ಮನವಿಯನ್ನ ಮಾಡ್ಕೋಬೇಕು. ಶಾಸಕರು ಹಲವು ಅಕ್ರಮಗಳ ದೂರಿನ ಹಿನ್ನೆಲೆ ನಿರ್ಣಾವ್ ಪಿಡಿಒಗಳನ್ನ ವರ್ಗಾವಣೆ ಮಾಡಿಸಿದಂತಹ ಮಾಜಿ ಶಾಸಕ ashok kheny.
ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕಾ ಪಂಚಾಯತ್ ಈ ಸಲಕ್ಕೆ ಅಪ್ಲಿಕೇಶನ್ ಕರೆದಿದ್ದೇವೆ. ಯಾರ್ಯಾರಿಗೆ ಇಂಟ್ರೆಸ್ಟ್ ಇದೆಯಾ ಅವ್ರು ಬಂದು ಅಪ್ಲಿಕೇಶನ್ ನಮ್ಮ ಆಫೀಸಲ್ಲಿ ಕೊಡಬೇಕು. ನಮ್ಮ ಆಫೀಸ್ನಲ್ಲಿ ಇಲ್ಲಿ 8 ಜನ ಕೆಲಸ ಮಾಡ್ತಾರೆ ಕಂಟಿನ್ಯೂಸ್. ನಾನು ಅವ್ರು ತೆಗ್ದಿಲ್ಲ, ಸೋತರು ಇಲ್ಲಿ ಇದ್ದಾರೆ. ಆ ಖರ್ಚನ್ನು ಪರ್ಸನಲ್ ದುಡ್ಡು ಹಾಕಿ ಅವರಿಗೆಲ್ಲ ಇಟ್ಟಿನಿ. ಯಾಕಂದ್ರೆ ಜನದ ಸೇವಾ, ಜನದ ಕಷ್ಟ ಸೋತಿ ಸಲ ಕಮ್ಮಿ ಆಗೋದಿಲ್ಲ, ಅದು ಜಾಸ್ತಿ ಆಗ್ತಿದೆ. ಅದಕ್ಕೆ ನಾನು ಅವ್ರಿಗೆ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಎಲ್ಲರಿಗೆ ಯಾರ್ಯಾರಿಗೆ ಇಂಟ್ರೆಸ್ಟ್ ಇದೆ ಪಬ್ಲಿಕ್ ಸರ್ವಿಸ್ ಮಾಡೋದು, ಎಲೆಕ್ಷನ್ ನಿಂದಿರೋದು, ಅವರೆಲ್ಲ ಅಪ್ಲಿಕೇಶನ್ ಕೊಡಲಿ, ಬ್ಯಾಕ್ಗ್ರೌಂಡ್ ಕೊಡಲಿ, ಅವ್ರಿಗೆ ಐಡಿಯಾ ಏನಿದೆ ಕೊಡಲಿ. ಅಕಾರ್ಡಿಂಗ್ಲಿ ನಾವು ಅವ್ರಿಗೆ ಸೆಲೆಕ್ಟ್ ಮಾಡ್ತೇವೆ. ನಾವು ಪ್ರೋಸೆಸ್ ಮಾಡೀವಿ. ಅದು ನಮ್ಮ DCC president ಇದ್ದಾರೆ, ನಮ್ಮದು ಇನ್ಚಾರ್ಜ್ ಮಿನಿಸ್ಟರ್ ಇದ್ದಾರೆ. ನಾವೆಲ್ಲ ಕುಂತು ಎಲ್ಲ ಡಿಸೈಡ್ ಮಾಡ್ತೇವೆ ಯಾರು who are the best candidates, not only winnable candidates but also good hearted people, ಜನ ಸೇವೆ ಮಾಡ್ಲಿಕ್ಕೆ ರೆಡಿ ಇದ್ದಾರೆ.